ಎಸ್, ನಮಸ್ತೆ, ನಾನು SK, ನೀವು ನೋಡ್ತಾ ಇರೋದು SK tech YouTube channel. ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ RSK portal ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯೂಟ್ಯೂಬ್ ಶಾರ್ಟ್ಸ್ದಲ್ಲಿ ಈಗೊಮ್ಮೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೆ RSK portal ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಡುತ್ತೇನೆ ಅಂತೇಳಿ. ಇದರಿಂದ ಏನು ಬೆನಿಫಿಟ್ ಆಗುತ್ತೆ ಅದರ ಬಗ್ಗೆ ಕೂಡ ಮಾತಾಡೋಣ ಗೆಳೆಯರೆ. ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕ್ರೋಮ್ ಬ್ರೌಸರ್ ಓಪನ್ ಆದ ನಂತರ ಇಲ್ಲಿ ನೋಡಿ ಸರ್ಚ್ ಬಾಕ್ಸ್ ಕಾಣಿಸುತ್ತೆ. ಸರ್ಚ್ ಬಾಕ್ಸ್ದಲ್ಲಿ ರೂರಲ್ ಸರ್ವಿಸಸ್ ಅಂತೇಳಿ ಟೈಪ್ ಮಾಡಿ. ಈ ಥರ ರೂರಲ್ ಸರ್ವಿಸಸ್ ಟೈಪ್ ಮಾಡಿದ ನಂತರ ಎಂಟರ್ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸನ್ನು ಓಪನ್ ಆಗುತ್ತೆ ನಿಮಗೆ. ರೂರಲ್ ಸೇವಾ ಕೇಂದ್ರ ಅಂಥೇಳಿ RSಗೆದು ಒಂದು ಪೋರ್ಟಲನ್ನು ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ ಗೆಳೆಯರೆ. ಈ ಥರ ಓಪನ್ ಆದಾಗ ಇಲ್ಲಿ ನೋಡಿ ರಿಜಿಸ್ಟರ್ ಅಂತ ಹೇಳಿದೆ. ಈ ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಂಟರ್ ಫುಲ್ ನೇಮ್ ಅಂತೇಳಿ ಇದೆ ನೋಡಿ. ಇಲ್ಲಿ ನಿಮ್ಮ ಫುಲ್ ನೇಮನ್ನು ಎಂಟರ್ ಮಾಡಿ. ಆನಂತರ ಇಲ್ಲಿ ಇಮೇಲ್ ID enter ಮಾಡಿ. ಆನಂತರ ನೋಡಿ ಇಲ್ಲಿ ನಿಮ್ಮದೊಂದು ರಿಜಿಸ್ಟರ್ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿಕೊಂಡು ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟ್ ಸೆಲೆಕ್ಟ್ ಆದ ನಂತರ ಇಲ್ಲಿ ಕ್ಯಾಪ್ಚಾ ಕೋಡ್ ಕೇಳುತ್ತೆ, ಎಂಟರ್ ಕ್ಯಾಪ್ಚಾ ಅಂತೇಳಿ. ಇಲ್ಲಿ ಕೊಟ್ಟಿರುವಂತಹ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ಇಲ್ಲಿ ನೋಡಿ ಇಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಇರುತ್ತೆ, ಇದಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಆದ ನಂತರ ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ವಾಟ್ಸಾಪ್ ನಂಬರ್ಗೆ ಇದರದ ಲಾಗಿನ್ ಮತ್ತು ಪಾಸ್ವರ್ಡ್ ಬರುತ್ತೆ. ಆ ಒಂದು ಲಾಗಿನ್ ಮತ್ತು ಪಾಸ್ವರ್ಡನ್ನು ಬಳಸಿಕೊಂಡು ಇದರಲ್ಲಿ ಬರ್ತಕ್ಕಂತಹ ಸರ್ವಿಸ್ಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ಆಲ್ರೆಡಿ ನಂದ ಒಂದು ಈ ಪೋರ್ಟಲ್ನ ಲಾಗಿನ್ ಪಾಸ್ವರ್ಡ್ ಇದೆ. ಎಸ್ ಗೆಳೆಯರೆ, ಅದನ್ನು ಉಪಯೋಗಿಸಿಕೊಂಡು ನಾವು ಈ ಒಂದು ಪೋರ್ಟಲ್ದಲ್ಲಿ ಲಾಗಿನ್ ಆಗೋಣ. ಇಲ್ಲಿ ನೋಡಿ ಲಾಗಿನ್ ಅಂಥೇಳಿ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏಜೆಂಟ್ ಲಾಗಿನ್ ಅಂತೇಳಿ ಕೇಳುತ್ತೆ. ಇಲ್ಲಿ ಏಜೆಂಟ್ದ ಒಂದು ಐಡಿಯನ್ನು ಎಂಟರ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಏಜೆಂಟ್ ಐಡಿಯನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಎಂಟರ್ ಮಾಡಿ.
ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿ. ಪಾಸ್ವರ್ಡನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಅಂಥೇಳಿ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಪಾಪಪ್ ಓಪನ್ ಆಗಿದೆ. ಪ್ಯಾನ್ ಕಾರ್ಡ್ ಅರ್ಜಿಗಳಲ್ಲಿ ಅಥವಾ ನಮ್ಮ ಯಾವುದೇ ಸೇವೆಯಲ್ಲಿ ತಮಗೆ ಏನಾದರೂ ಮಾಹಿತಿ ಬೇಕಾದಲ್ಲಿ ಅಥವಾ ಏನಾದರೂ ತೊಂದರೆಗಳಿದ್ದರೆ ನಿಮ್ಮ ಲಾಗಿನ್ನಲ್ಲಿ ಕೊಟ್ಟಿರುವ ಕಂಪ್ಲೇಂಟ್ ಆಪ್ಷನ್ನಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿ. ನಮ್ಮ ಸಿಬ್ಬಂದಿ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕರೆ ಮಾಡುತ್ತಾರೆ ಅಂತೇಳಿ ಹೇಳಿದ್ದಾರೆ. ಸತ್ಯವಾಗ್ಲೂ ಇವರು ಕರೆ ಕೂಡ ಮಾಡ್ತಾರೆ. ಇಲ್ಲಿ ನೋಡಿ, ಇಂಟರ್ಫೇಸನ್ನು ಓಪನ್ ಆಗಿದೆ ನೋಡಿ. ರೂರಲ್ ಸರ್ವಿಸಸ್ದು ಇಲ್ಲಿ ಡ್ಯಾಶ್ ಬೋರ್ಡ್ ಕಾಣಿಸ್ತಾ ಇದೆ. ಇಲ್ಲಿ ಟ್ರೈನಿಂಗ್ ವಿಡಿಯೋಸ್ಗಳು ಕೂಡ ಇವೆ. ಯಾವ ರೀತಿಯಾಗಿ ಒಂದು ಅಪ್ಲಿಕೇಶನ್ ಅನ್ನು ಆನ್ಲೈನ್ನಲ್ಲಿ ಫಿಲ್ ಮಾಡಬಹುದು ಅನ್ನೋದರ ಬಗ್ಗೆ ವಿಡಿಯೋಸ್ ಕೂಡ ಇವೆ. ವಿಡಿಯೋಸ್ ಕೂಡ ನೀವು ಇಲ್ಲಿಂದ ಕ್ಲಿಕ್ ಮಾಡಿಕೊಂಡು ವಿಡಿಯೋಸ್ ಅನ್ನು ಕೂಡ ನೀವು ನೋಡಬಹುದು, ಯಾವ ಯಾವ ರೀತಿಯಾಗಿ ನಾವು ಆನ್ಲೈನ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವುದಕ್ಕೆ. ಈ ರೀತಿಯಾಗಿ NSDLದು ಕೂಡ ಇದೆ. ಸಂಘ ಸಂಸ್ಥೆಗಳ ಪ್ಯಾನ್ ಕಾರ್ಡ್ ಯಾವ ರೀತಿಯಾಗಿ ಮಾಡಬಹುದು, ಆ ನಂತರ with OTP PAN card ಯಾವ ರೀತಿಯಾಗಿ ಮಾಡಬಹುದು, ಆ ನಂತರ ಪ್ಯಾನ್ ಕಾರ್ಡ್ ಅರ್ಜಿ ಸ್ಕ್ಯಾನ್ ಹೇಗೆ ಮಾಡುವುದು, ಈ ಥರ ಎಲ್ಲ ಕೂಡ ವಿಡಿಯೋಸ್ಗಳಿವೆ. ಇಲ್ಲಿಂದ ನೀವು ವಿಡಿಯೋಸ್ಗಳನ್ನು ನೋಡಿಕೊಂಡು ಆನ್ಲೈನ್ನಲ್ಲಿ ಅಪ್ಲಿಕೇಶನನ್ನು ಹಾಕಬಹುದು. ಇಲ್ಲಿ ಕಂಪ್ಲೇಂಟ್ಸ್ ಅಂತೇಳಿ ಇಲ್ಲಿ ಕಂಪ್ಲೇಂಟ್ ರೈಸ್ ಕೂಡ ಮಾಡಬಹುದು. ಆನಂತರ ಇಲ್ಲಿ ಮುಖ್ಯವಾಗಿದ್ದು ಏನಪ್ಪಾ ಅಂತಂದರೆ, ಇಲ್ಲಿ ಕಳೆದು ಹೋದ ಪ್ಯಾನ್ ಕಾರ್ಡನ್ನು ನಾವು ನಮ್ಮ ಕಡೆ ಪ್ಯಾನ್ ಕಾರ್ಡ್ ನಂಬರ್ ಇಲ್ಲ ತಂದ್ರೂ ಕೂಡ ನಾವು ಪ್ಯಾನ್ ಕಾರ್ಡ್ ನಂಬರನ್ನು ಇದರ ಥ್ರೂ ಪಡೆದುಕೊಳ್ಳಬಹುದು. ಕೇವಲ 120 ರೂಪಾಯಿದಲ್ಲಿ ಮಾತ್ರ ನಾವು ಕಳೆದೋದ ಪ್ಯಾನ್ ಕಾರ್ಡ್ ನಂಬರನ್ನು ನಾವು ಮರುಪಡೆಯಬಹುದು. ಹಾಗೆಯೇ ನೋಡಿ, ಇಲ್ಲಿ NSDL paperless PAN card ಕೂಡ ಮಾಡ್ಬೋದು. ಆನಂತರ ಇಲ್ಲಿ ಪ್ಯಾನ್ ಕಾರ್ಡ್ ಅಂತೇಳಿದೆ. ಇಲ್ಲಿಂದ UTI PAN card through ಕೂಡ ನಾವು ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡ್ಬೋದು. ಆನಂತರ ಹೊಸದಾಗಿ ಪ್ಯಾನ್ ಕಾರ್ಡಿಗೆ ಅರ್ಜಿ ಕೂಡ ಹಾಕಬಹುದು. ಈ ಥರ ಸಾಕಷ್ಟು ಒಂದು ಸೌಲಭ್ಯಗಳನ್ನು ಈ ಒಂದು ವೆಬ್ಸೈಟ್ದಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ ನೋಡಿ, ರೇಷನ್ ಕಾರ್ಡ್ಸ್ ಅಂತೇಳಿದೆ. ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಡ್ RC ಅಂತೇಳಿ ಕ್ಲಿಕ್ ಮಾಡಿದರೆ ಇಲ್ಲಿಂದ ನೋಡಿ, ಇಲ್ಲಿ ration card with OTP, ration card without OTP ಅಂತೇಳಿ ಎರಡು ಆಪ್ಷನ್ಗಳು ಈ ಒಂದು ವೆಬ್ಸೈಟ್ದಲ್ಲಿ ಇವೆ. ರೇಷನ್ ಕಾರ್ಡ್ ವಿತ್ OTP ಅಂತಂದರೆ ಒಂದು ರೇಷನ್ ಕಾರ್ಡನ್ನು ನಂಬರನ್ನು ಹಾಕಿದಾಗ ರಿಜಿಸ್ಟರ್ ನಂಬರ್ಗೆ ಒಂದು OTPಯನ್ನು ಹೋಗಿರುತ್ತೆ. ಆ OTPಯನ್ನು ಇಲ್ಲಿಂದ ನಾವು ಹಾಕಿಕೊಂಡು RCಯನ್ನು ಇಲ್ಲಿ ನೋಡಿ, RC with OTP upload ಅಂತೇಳಿ ಇಲ್ಲಿಂದ ನಾವು RC ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಳ್ಬಹುದು.
ಇಲ್ಲಿಂದ ನಾವು ಕೇವಲ 20 ರೂಪಾಯಿದಲ್ಲಿ ನಾವು RC ಕಾರ್ಡನ್ನು ಡೌನ್ಲೋಡ್ ಮಾಡಬಹುದು. RC card ಅಂತಂದರೆ ರೇಷನ್ ಕಾರ್ಡನ್ನು ಇಲ್ಲಿಂದ ನಾವು 20 ರೂಪಾಯಿದಲ್ಲಿ ಮಾತ್ರ ಡೌನ್ಲೋಡ್ ಮಾಡಬಹುದು. ಆನಂತರ ನೋಡಿ, ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಇಲ್ಲಿಂದ ಪ್ರಿಂಟ್ ಮಾಡ್ಕೊಳ್ಬಹುದು. ಯಾವ ರೀತಿಯಾಗಿ ಅಂತಂದರೆ ಇಲ್ಲಿ ಆ್ಯಡ್ ಫೋಟೋ ಅಂತೇಳಿ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಒಂದು ಫೋಟೋವನ್ನು ಚೂಸ್ ಮಾಡಿದರೆ ಇಲ್ಲಿ ನಿಮಗೆ 8 ಫೋಟೋಸ್ಗಳಾಗಿ ಕನ್ವರ್ಟ್ ಆಗುತ್ತವೆ. ಅದನ್ನೇ ಪ್ರಿಂಟ್ ಕೊಟ್ಟರೆ ನಿಮಗೆ 8 ಫೋಟೋಸ್ ಕಾಪಿಗಳನ್ನು ಪ್ರಿಂಟ್ ಆಗುವಂಥದ್ದು. ಈ ರೀತಿಯಾಗಿ ಕೂಡ ಫೆಸಿಲಿಟಿ ಇದೆ. ಇದಕ್ಕೆ ಕೇವಲ 5 ರೂಪಾಯಿ ಮಾತ್ರ ಚಾರ್ಜ್ ಆಗುತ್ತದೆ. ಆ ನಂತರ ಇಲ್ಲಿ ಇ ಆಧಾರ್ ಅಂತೇಳಿದೆ. ಇದರ ಥ್ರೂ ನಾವು ಈ ಆಧಾರ್ ಕಾರ್ಡನ್ನು ನಾವು ಇಲ್ಲಿಂದ ಆರ್ಡರನ್ನು ಮಾಡ್ಕೊಳ್ಬಹುದು. ಕೇವಲ ಇದು ಕೂಡ ಸರ್ವಿಸ್ ಚಾರ್ಜಸ್ 5 ರೂಪಾಯಿ ಇರುವಂಥದ್ದು. ಈ ಥರ ಗೆಳೆಯರೇ ಸಾಕಷ್ಟು ಸರ್ವಿಸಸ್ಗಳಿವೆ. ಇದರಲ್ಲಿ ಈ ಶ್ರಮ ಕಾರ್ಡ್ದು ಕೂಡ ಸರ್ವಿಸಸ್ಸನ್ನು ಕೊಟ್ಟಿದ್ದಾರೆ. ಇನ್ನೂ ಹಲವಾರು ರೀತಿಯ ಸರ್ವಿಸಸ್ಗಳನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಈ ಒಂದು ವೆಬ್ಸೈಟ್ನ ಏಜೆಂಟ್ ID ತಗೊಂಡು ನೀವು ಸಾಕಷ್ಟು ಬೆನಿಫಿಟ್ಸನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಏಕೆಂತಂದರೆ ಈ ಥರದ ಸಾಕಷ್ಟು ವಿಡಿಯೋಸ್ಗಳನ್ನು ಈ ಒಂದು ಚಾನಲ್ದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅದರಿಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you, thank you so much.